ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿನ ಮೀನರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಮುಖ್ಯವಾಗಿ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಕುಜ ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಸೂರ್ಯ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನ ತನಕ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ಸಿಂಹರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಬುಧ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ತನಕ ಸಿಂಹರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಶುಕ್ರ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮೀನರಾಶಿಯವರಿಗೆ ಸ್ನೇಹಿತರೆ, ನಾನು ಈಗೇನು ಫಲಿತಾಂಶಗಳನ್ನು ಹೇಳ್ತಾ ಇದ್ದೇನೆ ಮೀನರಾಶಿಯವರಿಗೆ ಸೆಪ್ಟೆಂಬರ್ ಫಲಿತಾಂಶಗಳು, ಇದು ಗೋಚಾರದಲ್ಲಿ ಈ ಥರ ಗ್ರಹ ಸ್ಥಿತಿ ಇದೆ, ನಾವು ಈ ಥರ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂತಹ ಉದ್ದೇಶ ಮಾತ್ರ ಆಗಿರುತ್ತೆ. ನಿಮಗೆ ಭಯಪಡಿಸಬೇಕು, ಮತ್ತಷ್ಟು ಈಗ ಆಲ್ರೆಡಿ ಭಯ ಪಡ್ತಾ ಇದ್ದೀರಾ, ಯಾಕೆಂದರೆ ಜನ್ಮಶನಿ ನಡೀತಾ ಇದೆ, ಇನ್ನಷ್ಟು ಭಯಪಡಿಸುವ ಉದ್ದೇಶ ಇದಾಗಿರೋದಿಲ್ಲ. ಮತ್ತು ಕೊನೆಯಲ್ಲಿ ಹೇಳ್ತಕ್ಕಂತಹ ಪರಿಹಾರಗಳನ್ನು ನೀವು ಮಾಡ್ಕೊತಾ ಹೋಗಿ. ಮತ್ತು ನೋಡಿ, ರಾಶಿ ಫಲಿತಾಂಶ ಮುಖ್ಯ ಅಲ್ಲ, ನಿಮಗೆ ಜನ್ಮ ಜಾತಕ ತುಂಬ ಇಂಪಾರ್ಟೆಂಟು. ರಾಶಿ ಫಲಿತಾಂಶದಲ್ಲಿ ಗೋಚಾರದಲ್ಲಿ ನಾವು ನೋಡ್ಕೊಂಡ್ಬಿಟ್ಟು ಈ ಥರ ರಾಶಿಗೆ ಈ ಥರ ಇದೆ ಅಂತ ಹೇಳ್ತೀವಿ. ಈಗ ಮೀನರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಜನ ಹುಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ಫಲಿತಾಂಶ ಇರೋದಿಲ್ಲ. ಸೊ ಅವರವರ ವೈಯಕ್ತಿಕ ಜಾತಕ, ಅವರವರ ಕರ್ಮಾನುಸಾರವಾಗಿ ಅವರು ಏನೇನು ಗ್ರಹ ಸ್ಥಿತಿ ಇದೆ ಅದನ್ನು ನೋಡ್ಕೊತಾ ಹೋಗಬೇಕಾಗುತ್ತೆ. ಗೋಚಾರದಲ್ಲಿ ಈ ಥರ ಸ್ಥಿತಿ ಇದೆ, ಈ ಥರ ಆಗುತ್ತೆ, ಈ ಥರ ಬರ್ತಾ ಇದೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಈ ವಿಷಯದಲ್ಲಿ ಅನ್ನೋದು ಮಾತ್ರ ತಿಳಿಸ್ತಾ ಹೋಗ್ತಾನೆ. ನಿಮ್ಮ ವೈಯಕ್ತಿಕ ಯಾರ ವೈಯಕ್ತಿಕ ಜಾತಕವನ್ನು ಕೂಡ ನಾನು ಇಲ್ಲಿ ಪ್ರಸ್ತಾವನೆ ಮಾಡ್ತಾ ಇಲ್ಲ. ಮತ್ತು ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿನಲ್ಲಿ ಮೀನರಾಶಿಯವರಿಗೆ ಸ್ವಲ್ಪ ಅಂತಹ ಒಂದು ಒಳ್ಳೆಯ ಫಲಿತಾಂಶಗಳೇನು ಕಾಣ್ತಾ ಇಲ್ಲ. ಮುಖ್ಯವಾಗಿ ನಿಮಗೆ ಪಂಚಮಾಧಿಪತಿ ಯಾರು? ಚಂದ್ರ. ಚಂದ್ರ ಈ ಸೆಪ್ಟೆಂಬರ್ ಏಳನೇ ತಾರೀಕಿನಲ್ಲಿ ಹನ್ನೆರಡನೇ ಮನೆ ಕುತ್ಕೊಂಡಿರ್ತಾರೆ ರಾಹುವಿನ ಜೊತೆ. ರಾಹುಗ್ರಸ್ತ ಚಂದ್ರಗ್ರಹಣ ನಡೀತಾ ಇದೆ. ಪಂಚಮಾಧಿಪತಿ ಹನ್ನೆರಡನೇ ಮನೆಯಲ್ಲಿ ಈ ತಿಂಗಳು ಪೂರ್ತಿ ಕೂಡ ಆಲ್ಮೋಸ್ಟ್ ನಿದ್ರಾಹೀನತೆ, ನಿದ್ರಾಭಂಗ, ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗ್ತಕ್ಕಂಥದ್ದು, ಮತ್ತು ಸಂತಾನದಿಂದ ಸ್ವಲ್ಪ ಅಶುಭ ವಾರ್ತೆ, ಸಂತಾನದಿಂದ ಏನಾದರೂ ತೊಂದರೆಗೆ ಒಳಗಾಗ್ತಕ್ಕಂಥದ್ದು, ಅಥವಾ ಅವ್ರಿಗೆ ಆರೋಗ್ಯದ ವಿಚಾರದಲ್ಲಿ ತೊಂದರೆ, ಅಥವಾ ಅವ್ರಿಗೆ ಖರ್ಚುಗಳು ಜಾಸ್ತಿ ಮಾಡ್ತಕ್ಕಂತಹ ಸಾಧ್ಯತೆ, ಸಂತಾನದಿಂದ ದುಃಖ ಅನುಭವಿಸುವ ಸಾಧ್ಯತೆ, ಸಂತಾನದ ಒಂದು ವಿಚಾರದಲ್ಲಿ ಹೆಚ್ಚಾಗಿ ಚಿಂತೆ ಮಾಡ್ತಕ್ಕಂತಹ ಸಾಧ್ಯತೆ, ಪತಿ ಪತ್ನಿಯರಲ್ಲೂ ಕೂಡ ಸಾಕಷ್ಟು ಗೊಂದಲ ವಾತಾವರಣ ನಿರ್ಮಾಣ ಆಗ್ತಕ್ಕಂಥದ್ದು, ಪರಸ್ತ್ರೀಯರಿಂದ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಅಂತ ಯಾರೆಲ್ಲ ನೀವು ಹೋಗ್ತಾ ಇದ್ದೀರಾ, ಸೊ ಮತ್ತು ವಿವಾಹೇತರ ಸಂಬಂಧಗಳನ್ನು ಯಾರೆಲ್ಲ ನೀವು ಇಟ್ಕೊಂಡಿದ್ದೀರಾ, ಸಿ ನೋಡಿ, ಈ ಪಂಚಮಾಧಿಪತಿ ಹನ್ನೆರಡನೇ ಮನೆಯಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ನಡೀತಾ ಇರೋದ್ರಿಂದ, ಚಂದ್ರನೇ ಪಂಚಮಾಧಿಪತಿ ಆಗಿರೋದ್ರಿಂದ ಒಬ್ಬೊಬ್ಬರೇ ಅವ್ರು ಕರೆದ್ರು ಇವ್ರು ಕರೆದ್ರು ಅಂತ ಹೇಳ್ಬಿಟ್ಟು ನಿರ್ಜರ ಅಂದರೆ ಯಾರೂ ಇಲ್ಲದೆ ಇರ್ತಕ್ಕಂತಹ ಪ್ರದೇಶಕ್ಕೆ ಹೋಗಬೇಡಿ ದಯವಿಟ್ಟು. ಇಲ್ಲ ಅಂದರೆ ಸಾಕಷ್ಟು ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಗಂಡ ಹೆಂಡತಿಯರಲ್ಲಿ ಪರಸ್ಪರ ವಿರುದ್ಧ ಭಾವನೆಗಳು ವ್ಯಕ್ತ ಆಗ್ತಾ ಇರುತ್ತೆ. ಸಾಕಷ್ಟು ತೊಂದರೆಗಳು, ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗ್ತಕ್ಕಂಥದ್ದು, ಅಪವಾದಗಳು, ಅವಮಾನಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದರೆ ಹಣ ಈ ಒಂದು ಹಣದ ವಿಚಾರದಲ್ಲಿ ಅಂತಹ ತೊಂದರೆಗಳೇನು ಕಾಣಿಸ್ತಾ ಇಲ್ಲ. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಪ್ರಗತಿ ಇರುತ್ತೆ. ಆದರೆ ಮಿಕ್ಕಿದೆಲ್ಲ ವಿಚಾರದಲ್ಲೂ ಕೂಡ ಸಾಕಷ್ಟು ಏಳು ಬೀಳನ್ನು ನೀವು ನೋಡಬೇಕಾಗಿರೋ ಪರಿಸ್ಥಿತಿ. ಮತ್ತು ಈ ಸಮಯದಲ್ಲಿ ಹೆಚ್ಚಾಗಿ ಊಟ ಮಾಡುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ರಾತ್ರಿ ಅಂದರೆ ಒತ್ತಿಲ್ಲದ ಒತ್ತಿಯಲ್ಲಿ ಒತ್ತಿನಲ್ಲಿ ಊಟ ಮಾಡ್ತಕ್ಕಂತಹ ಬಯಕೆಗಳು ಉಂಟಾಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ಗಳು ಜಾಸ್ತಿ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸೆಪ್ಟೆಂಬರ್ ಆರು, ಏಳು, ಎಂಟು, ಒಂಬತ್ತು, ಹತ್ತನೇ ತಾರೀಕು ಸಾಕಷ್ಟು ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ. ಎಸ್ಪೆಷಲಿ ರಾತ್ರಿ ವೇಳೆ ಪ್ರಯಾಣವನ್ನು ತಪ್ಪಿಸಿ, ರ್ಯಾಶ್ ಆಗಿ ಡ್ರೈವಿಂಗ್ ಮಾಡೋದಕ್ಕೆ ಹೋಗಬೇಡಿ. ಆರೋಗ್ಯದ ಕಡೆ ಗಮನ ಇರಲಿ. ಗಂಡ ಹೆಂಡತಿಯರಲ್ಲಿ ಪರಸ್ಪರ ಅವಮಾನಗಳು ಅಥವಾ ಅನುಮಾನಗಳು ಹೆಚ್ಚಾಗ್ತಕ್ಕಂಥದ್ದು. ನೋಡಿ, ಏನಾದರೂ ತೊಂದರೆ ಆಯಿತಾ ನಿಮ್ಮ ಹಸ್ಬೆಂಡಿಂದ ಅಥವಾ ನಿಮ್ಮ ಹೆಂಡತಿಯಿಂದ, ಏನಾದರೂ ಅಪವಾದ ಬಂತ, ಸುಮ್ಮನೆ ಇದ್ಬಿಡಿ, ಅದನ್ನು ಆರ್ಗ್ಯುಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಇಲ್ಲ ಅಂದರೆ ನೀವೇ ಸ್ವಲ್ಪ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಪೂರ್ವಭಾದ್ರ ನಕ್ಷತ್ರದಲ್ಲಿರ್ತಕ್ಕಂಥವ್ರು ಮತ್ತು ಶತಭಿಷ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ಸಾಕಷ್ಟು ಹುಷಾರಾಗಿರಬೇಕು. ಇಲ್ಲ ಅಂದರೆ ಸ್ವಲ್ಪ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಈ ಇನ್ಲಾಸ್ ಜೊತೆ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆ, ಆಮೇಲೆ ಪಿ ಸಿ ಒ ಡಿ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ, ಇದರಲ್ಲಿ ಎಸ್ಪೆಷಲಿ ಹೆಣ್ಮಕ್ಳಲ್ಲಿ. ಸೊ ಆದಷ್ಟು ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ, ಇಲ್ಲ ಅಂದರೆ ಸಾಕಷ್ಟು ನಷ್ಟಗಳನ್ನು ಅನುಭವಿಸುವ ಸಾಧ್ಯತೆಗಳು ಮೀನರಾಶಿಯವರಲ್ಲಿ ಕಂಡು ಬರ್ತಾ ಇರುತ್ತೆ. ಈ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನೋಡಿ, ವಿದ್ಯಾರ್ಥಿಗಳು ಕೂಡ ಎಜುಕೇಷನ್ ರಿಲೇಟೆಡ್ ಕೂಡ ಸಾಕಷ್ಟು ಜಾಗೃತಿಯಾಗಿರಬೇಕು. ಇಲ್ಲಾಂದರೆ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಷ್ಟಮ ಸ್ಥಾನದಲ್ಲಿ ಕುಜ, ತಾತ್ಕಾಲಿಕ ಕುಜದೋಷ ಬೇರೆ ಇದೆ. ಮತ್ತು ಆಮೇಲೆ ಸಪ್ತಮ ಸ್ಥಾನದಲ್ಲಿ ಸೂರ್ಯ, ಜನ್ಮರಾಶಿಯಲ್ಲಿ ವಕ್ರಿ ಶನಿ. ನೀವು ಸಾಕಷ್ಟು ಹುಷಾರಾಗಿರಬೇಕು. ದುಡುಕುತನ ಇಲ್ಲಿ ಅವಕಾಶಕ್ಕೆ ಕೊಡಬೇಡಿ. ದುಡುಕು ಅಂದರೆ ದುಡುಕೋದು, ಸಡನ್ನಾಗಿ ಅವಸರ ಮಾಡ್ಕೊಳೋದು, ಏನಾದರೂ ಒಂದು ಅವ ಅಚಾತುರ್ಯ ಮಾಡ್ಕೊಳೋದು, ಅದನ್ನೆಲ್ಲ ಮಾಡಬೇಡಿ. ಕೋಪ ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಕೇರ್ಫುಲ್ಲಾಗಿ ಇರೋದಕ್ಕೆ ಪ್ರಯತ್ನ ಮಾಡಿ. ಈ ಮೀನರಾಶಿಯವರು ತಪ್ಪದೆ ಪ್ರತಿನಿತ್ಯ ನವಗ್ರಹಗಳಿಗೆ ಇಪ್ಪತ್ತೇಳು ಪ್ರದಕ್ಷಿಣೆ, ಇಪ್ಪತ್ತೇಳು ಕೆಂಪು ಹೂಗಳನ್ನು ತಗೊಳ್ಳಿ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತ ಹೇಳ್ತಾ ಒಂದೊಂದು ಪ್ರದಕ್ಷಿಣೆ ಮಾಡ್ತಾ ಒಂದೊಂದು ಕೆಂಪು ಹೂವನ್ನು ಅಲ್ಲಿ ಇಡೋದಕ್ಕೆ ಪ್ರಯತ್ನ ಮಾಡಿ. ನವಧಾನ್ಯಗಳನ್ನು ಕೂಡ ಒಂದೊಂದು ಹಿಡಿ ಸಾಯಂಕಾಲದ ಹೊತ್ತು ನೀರಲ್ಲಿ ನೆನೆ ಹಾಕಿಬಿಟ್ಟು ಮರ್ಸ್ ಮರುದಿನ ಬೆಳಗ್ಗೆ ಕುಲದೇವತಾ, ಗ್ರಾಮದೇವತಾ ಆರಾಧನೆ ಮಾಡ್ತಾ ಗೋಚಾರದಲ್ಲಿರ್ತಕ್ಕಂತಹ ನವಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಬಿಟ್ಟು ಏನು ನೆನೆ ಹಾಕಿರ್ತೀರ ಆ ನವಧಾನ್ಯ ಎಲ್ಲ ತೆಗೆದುಬಿಟ್ಟು ಬೆಲ್ಲ ಚೆನ್ನಾಗಿ ಮಿಶ್ರಣ ಮಾಡಿ ರೋಡ್ ಸೈಡಲ್ಲಿರ್ತಕ್ಕಂತಹ ಹಸು ಎತ್ತುಗಳಿಗೆ ತಿನ್ನಿಸೋ ಪ್ರಯತ್ನ ಮಾಡಿ.
ಆಮೇಲೆ ಪ್ರತಿನಿತ್ಯ ಕಾಲಭೈರವೇಶ್ವರ ಆರಾಧನೆಯನ್ನು ಮಾಡಿ. ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್, ಈ ಮಂತ್ರವನ್ನು ಪಠನೆ ಮಾಡ್ತಾ ಬನ್ನಿ. ನೂರೆಂಟು ಸಲ, ಸಾವಿರದ ಎಂಟು ಸಲ ಪಠನೆ ಮಾಡ್ತಾ ಬನ್ನಿ. ಸಾಕಷ್ಟು ಉತ್ತಮವಾದ ಪಾಸಿಟಿವ್ ವೈಬ್ರೇಷನ್ ನೀವು ನೋಡ್ತಾ ಹೋಗ್ತೀರಾ. ಮತ್ತು ಆಮೇಲೆ ತಪ್ಪದೇ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ಮುಖ್ಯವಾಗಿ ಓಂ ನಮಃ ಶಿವಾಯ ಅಥವಾ ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಈ ಮಂತ್ರವನ್ನು ಕೂಡ ಪಾರಾಯಣ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಹೇಳಿರ್ತಕ್ಕಂತಹ ಪರಿಹಾರಗಳನ್ನು ಮಾಡ್ತಾ ಮೀನರಾಶಿಯವರು ಸ್ವಲ್ಪ ಸುಖವಾಗಿ ನೆಮ್ಮದಿಯಾಗಿರ್ತೀರಾ ಅಂತ ಆಶಿಸುತ್ತಾ, ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು, ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಮಾತ್ರ ಕೊಡಬೇಕು. ನಾನೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ, ಏನು ಪ್ರಾಬ್ಲಮ್ ಆಗ್ತಾ ಇದೆ, ಏನು ದಶಾಭುಕ್ತಿ ನಡೀತಾ ಇದೆ, ಯಾವ ವಿಷಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಿದ್ದೀರಾ, ಏನು ಪರಿಹಾರ ಮಾಡ್ಕೋಬೇಕು. ನಾನು ಪ ಹೇಳ್ತಕ್ಕಂಥ ಪರಿಹಾರಗಳು ಸರ್ಕಸ್ ಥರ ಇರುತ್ತೆ, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ಮತ್ತು ನೀವು ಏನೋ ಟೆಸ್ಟ್ ಮಾಡೋದಕ್ಕೆ ನೀವು ಪರಿಹಾರ ಮಾಡಿಕೊಟ್ಬಿಡ್ತೀರಾ, ನೀವೆಲ್ಲ ಒಳ್ಳೇದು ಮಾಡಿಕೊಟ್ಬಿಡ್ತೀರಾ, ಇದನ್ನೆಲ್ಲ ಕೇಳಬೇಡಿ. ಆ ಥರ ಜ್ಯೋತಿಷ್ಯ ಇದಲ್ಲ, ಇದು ಇದು ವೈದಿಕ ಜ್ಯೋತಿಷ್ಯ ಆಗಿರುತ್ತೆ. ನೀವು ಹೊಟ್ಟೆ ಹಸಿವಾದಾಗ ನೀವು ಹೇಗೆ ಊಟವನ್ನು ಮಾಡ್ತೀರೋ, ನೀವೇ ಸ್ವತಃ ಹೆಂಗೆ ನೀವು ಕೈತುತ್ತು ನೀವು ತಿನ್ನಿಸ್ಕೊತೀರೋ ತಿಂತೀರೋ, ಸೊ ಅದೇ ಥರ ನಿಮ್ಮ ಜಾತಕಾನುಸಾರವಾಗಿರ್ತಕ್ಕಂತಹ ದೋಷಗಳಿಗೆ ತಕ್ಕಂತೆ ಆ ಪಾ ಈ ಒಂದು ರೆಮಿಡೀಸ್ನ ನೀವು ಮಾಡ್ಕೊತಾ ಹೋದರೆ ನೀವೇ ಸ್ವತಃ ಮಂತ್ರಗಳಾಗಿರ್ಬೋದು, ಕೆಲವೊಂದು ಪರಿಹಾರಗಳನ್ನು ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೊತಾ ಹೋದಂತೆಲ್ಲ ಮಾಡ್ಕೊತಾ ಹೋಗಬೇಕು. ಎರಡು ಮೂರು ವರ್ಷ ಬಿಡಬಾರ್ದು, ಆಗಲೇ ಅದಕ್ಕೆ ಒಂದು ಸಾರ್ಥಕತೆ ಸಿಗ್ತಾ ಹೋಗುತ್ತೆ. ಸುಮ್ಮನೆ ಇಲ್ಲದೇ ಇರೋದನ್ನೆಲ್ಲ ಟೆಸ್ಟ್ ಮಾಡಲಿಕ್ಕೆ ಬರಬೇಡಿ. ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.